Hello guys, welcome back to my ಮನೆ ವ್ಲಾಗ್ ಸೀರೀಸ್. ತುಂಬ ದಿನಗಳಿಂದ ಮನೆ ದೇವ್ರಿಗೆ ಹೋಗಬೇಕು ಅಂತ ಅನ್ಕೋತಾ ಇದ್ದೆ, ಹೋಗೋಕ್ಕೆ ಆಗಿರಲಿಲ್ಲ. ಇವತ್ತು ನಾನು ನಮ್ಮೂರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಸ್, ಇದೇ ನಮ್ಮ ಊರು ಆಲ್ಕೆರೆ, ಕೇಲಾರದ ಪಕ್ಕ ಇರೋವಂಥ ಆಲ್ಕೆರೆ. ತುಂಬಾ ಫೇಮಸ್ ನಮ್ಮೂರು, ಸಿಕ್ಕಾಪಟ್ಟೆ ಇಷ್ಟ. ಹುಟ್ಟಿದ್ದು ಮಂಡ್ಯದಲ್ಲೇ ಆಗಿರ್ಬೋದು, ಬಟ್ ತುಂಬ ನಂಟಿರೋದು ಆಲ್ಕೆರೆಯಲ್ಲೇ. ನಮ್ಮ ಎಲ್ಲರಿಗೂ ಅವ್ರ ಊರು ಅಂತಂದರೆ ಒಂಥರ ಫೀಲಿಂಗ್ಸ್ ಇರುತ್ತೆ, ಎಮೋಷನ್ಸ್ ಇರುತ್ತೆ, ಒಂಥರ ಸ್ಪೆಷಲ್ ಬಾಂಡಿಂಗ್ ಇರುತ್ತೆ. ಸೇಮ್ ಫೀಲಿಂಗ್ ನನಗೂ ಕೂಡ. ಯಾವಾಗಲೇ ನಮ್ಮ ಊರಿಗೆ ಹೋಗ್ಬೇಕಾದ್ರೂ ಕೂಡ ಒಂಥರ ಸ್ಪೆಷಲ್ ಎನರ್ಜಿ, ಒಂಥರ ಖುಷಿ, ಹಾ ನಮ್ಮೂರಿಗೆ ಹೋಗ್ತಾ ಇದ್ದೀವಿ ಅನ್ನೋ ಥರ ಫೀಲ್ ಆಗುತ್ತೆ. ಸೊ ಇದೇ ನಮ್ಮೂರಿನ ಹೆಬ್ಬಾಗಿಲು, ಶ್ರೀ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಹೆಬ್ಬಾಗಿಲು. ಇದು ರೀಸೆಂಟಾಗಿ ಮಾಡಿದ್ದು. ನಮ್ಮೂರಿನಲ್ಲಿ ರೀಸೆಂಟಾಗಿ ಒಂದು ದೊಡ್ಡ ಹಬ್ಬ ನಡೀತು, ಆವಾಗ ನಡೆದ ಆವಾಗ ಮಾಡಿದಂಥ ಹೆಬ್ಬಾಗಿಲು ಇದೇ ನಮ್ಮೂರಿನ ದೇವಸ್ಥಾನ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಪ್ರಸನ್ನ, ಮಹದೇವನ ಪ್ರತಿರೂಪ ವೀರಭದ್ರ ಸ್ವಾಮಿ ಅಂತಲೇ ಹೇಳ್ಬೋದು. ಕಾರ್ತಿಕ್ ಮಾಸದಲ್ಲಿ ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಬೇಕು. ದೇವರಿಗೆ, ಶಿವನಿಗೆ ಎಸ್ಪೆಷಲಿ ನಮ್ಮ ಮನೆ ದೇವರು ಶಿವ ವೀರಭದ್ರೇಶ್ವರ ಸ್ವಾಮಿ ಆದ್ದರಿಂದ ಮನೆ ದೇವರಿಗೆ ಪೂಜೆನ ಮಾಡಲೇಬೇಕು ಅಂತ ಒಂದು ಮನಸ್ಸಲ್ಲಿ ಒಂದು ಕೋರಿಕೆ ಇತ್ತು. ಸೊ ಅದನ್ನು ಇವತ್ತು ನಾನು ಈಡೇರಿಸಿದ ಅಲ್ಲ ಈಡೇರಿಸ್ಕೊಂಡಿದ್ದೀನಿ.
ನಾವು ಏನನ್ನೇ ಮಿಸ್ ಮಾಡಿದ್ರೂ ಮನೆ ದೇವರನ್ನ ಆರಾಧಿಸೋದನ್ನು ಮಾತ್ರ ಯಾವತ್ತೂ ಮಿಸ್ ಮಾಡಬಾರ್ದು. ನಮಗೆ ಫೇವ್ರೆಟ್ ದೇವರು ಅಂತ ಇರ್ತಾರೆ, ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ಆಂಜನೇಯ ಸ್ವಾಮಿ ಆಗಿರ್ಬೋದು, ಅಥವಾ ಭಗವಾನ್ ಶ್ರೀ ವಿಷ್ಣು, ತಾಯಿ ಚಾಮುಂಡೇಶ್ವರಿ, ಏನೇ ಆದರೂ ಕೂಡ ನಾವು ಮನೆ ದೇವರನ್ನು ಪೂಜಿಸೋದನ್ನು ಮಾತ್ರ ನಿಲ್ಲಿಸಬಾರ್ದು. ಸೊ ಫೈನಲಿ ನನ್ನ ಪೂಜೆನೆಲ್ಲ ಕಂಪ್ಲೀಟ್ ಮಾಡಿ ಕಾರ್ತಿಕ್ ಸೋಮವಾರ ಆದ್ದರಿಂದ ಮುನ್ನೂರ ಅರವತ್ತೈದು ದೀಪಾರಾಧನೆಯನ್ನು ಮಾಡಬೇಕು ಅಂತ ಹೇಳಿ ಅಲ್ಲಿ ನಿಯರೆಸ್ಟ್ ಇದ್ದಂತಹ ಒಂದು ಶಾಪಿಗೆ ಹೋಗಿ ಆ ಪೂಜೆಗೆ ಬೇಕಾದಂತಹ ಎಲ್ಲ ಐಟಮ್ಸ್ನು ತೊಗೊಂಡು ಬಂದೆ. ಆ್ಯಂಡ್ ಮಂಡ್ಯದಲ್ಲಿ ಕಾರ್ತಿಕ ಸೋಮವಾರದ ಪ್ರಯುಕ್ತ ಕಡೆ ಕಾರ್ತಿಕದಲ್ಲಿ ತುಂಬ ಗ್ರ್ಯಾಂಡಾಗಿ ಪೂಜೆನ ಮಾಡ್ತಾರೆ. ನೀವು ನೋಡ್ತಾ ಇರ್ಬೋದು, ಲೈಟಿಂಗ್ಸ್ ಮಾತ್ರ ಸಿಕ್ಕಾಬಟ್ಟೆ ಚೆನ್ನಾಗಿತ್ತು. ಆಂಜನೇಯ ಸ್ವಾಮಿ, ಶಿವ ಪಾರ್ವತಿ ಆ್ಯಂಡ್ ಇನ್ನು ಗಣೇಶ, ಬೇರೆ ಬೇರೆ ತರಹದಂತಹ ಒಂದು ದೀಪಾಲಂಕಾರಗಳನ್ನು ಮಾಡಿದರು. ಆ್ಯಕ್ಚುಲಿ ಪ್ರತಿ ವರ್ಷವೂ ಕೂಡ ಇದೇ ತರಹದ ಒಂದು ದೀಪಾಲಂಕಾರ ಮಾಡಿರ್ತಾರೆ. ಇದು ಆ್ಯಕ್ಚುಲಿ ಆಗಿದ್ದು ಗಾಂಧಿನಗರದಲ್ಲಿ, Shankar Nagar, between Gandhinagar and Shankar Nagar. And ನಾನು ದೇವಸ್ಥಾನಕ್ಕೆ ಹೋಗಿ ನನ್ನ ಪೂಜೆನೆಲ್ಲ ಶುರು ಮಾಡೋದಕ್ಕೆ ನಾನು ಸ್ಟಾರ್ಟ್ ಮಾಡಿದೆ. ಫಸ್ಟ್ ಪೂಜೆಗೆ ಬೇಕಾದಂತಹ ಎಲ್ಲ ಐಟಮ್ಸ್ಗಳನ್ನೂ ನೀಟಾಗಿ ಜೋಡಿಸ್ಕೊಂಡೆ. ಎಲೆ ಅಡಿಕೆ, ದೀಪ, ಬೆಲ್ಲ, ಅಕ್ಕಿ ಪ್ರತಿಯೊಂದನ್ನು ಜೋಡಿಸ್ಕೊಂಡು ಪೂಜೆಯನ್ನು ಶುರು ಮಾಡಿದೆ. ಯಾರು ಕಾರ್ತಿಕ ಮಾಸದಲ್ಲಿ ಶಿವನಿಗೆ ಪೂಜೆಯನ್ನು ಮಾಡಿರಲ್ಲ, ಅಂದರೆ ಯಾವುದಾದ್ರೂ ಸೋಮವಾರ ಪೂಜೆ ಮಿಸ್ ಆಗಿದ್ದರೆ ಅವರು ಈ ಒಂದು ಕಾರ್ತಿಕ ಸೋಮವಾರದ ದಿನ ಮುನ್ನೂರ ಅರವತ್ತೈದು ದೀಪಾರಾಧನೆಯನ್ನು ಮಾಡಿದ್ರೆ ಆ ಒಂದು ಪೂಜೆ ಶಿವನಿಗೆ ಸಲ್ಲುತ್ತೆ ಅನ್ನೋದು ನಂಬಿಕೆ. ಆ್ಯಕ್ಚುಲಿ ನಾನೇನು ಮಾಡಿದೆ ಅಂತ ಅಂದರೆ, ಯಾವುದಾದ್ರೂ ಒಂದು ಸೋಮವಾರ ಮುನ್ನೂರ ಅರವತ್ತೈದು ಬತ್ತಿ ದೀಪಾರಾಧನೆ ಮಾಡಬೇಕಾಗಿತ್ತು. ಬಟ್ ನಾನು ಪ್ರತಿ ಸೋಮವಾರನೂ ಕೂಡ ದೀಪಾರಾಧನೆಯನ್ನು ಮಾಡಿದೆ. ಆ್ಯಂಡ್ ಈ ದೀಪಾರಾಧನೆ ಮಾಡೋದಕ್ಕೆ ಫಸ್ಟು ನಾವು ಒಂದು ಬಟ್ಲ ಅಡಿಕೆ ಥರದ್ದು ಪ್ಲೇಟ್ಸ್ನ ತಗೋಬೇಕು. ಅದಕ್ಕೆ ಫುಲ್ಲು ಅಕ್ಕಿ ಹಾಕಿ, ಅರಿಶಿನ ಕುಂಕುಮ ಹಾಕಿ, ದೀಪಕ್ಕೂ ಕೂಡ ಅರಿಶಿನ ಕುಂಕುಮ ಹಾಕಿ, ಶಿವನಿಗೆ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಬೆಲ್ಲವನ್ನೆಲ್ಲ ಇಟ್ಟು ಆ್ಯಂಡ್ ಎಲೆ ಅಡಿಕೆ, ಅಡಿಕೆನ ಯಾವತ್ತೂ ಬಟ್ಲಡಿಕೆನೇ ತಗೋಬೇಕು. ಬೆಲ್ಲಕ್ಕೂ ಕೂಡ ಅರಿಶಿನ ಕುಂಕುಮನೆಲ್ಲ ಹಾಕಿ ಎಲೆ ಅಡಿಕೆ ಬಟ್ ಲೈಕ್ ಬಟ್ಲಡಿಕೆನ ಇಟ್ಟು ದೇವರಿಗೆ ಕಾಣಿಕೆಯನ್ನು ಇಡಬೇಕು. ಕಾಣಿಕೆ ನಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ ನಾನು ಹನ್ನೊಂದು ರೂಪಾಯಿ ಕಾಣಿಕೆಯನ್ನು ಇಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ಹೂವನ್ನು ನೀಟಾಗಿ ಎಲ್ಲ ಕಡೆಯೂ ಅಲಂಕಾರ ಮಾಡಿದೆ. ಅದಾದಮೇಲೆ ಬಾಳೆಹಣ್ಣನ್ನು ಇಟ್ಟು ನೆಕ್ಸ್ಟು ದೇವರಿಗೆ ಬತ್ತಿ ಮುನ್ನೂರ ಅರವತ್ತೈದು ಬತ್ತಿಯನ್ನು ನೀಟಾಗಿ ಆ ದೀಪಕ್ಕೆ ಆದ ಅಂದರೆ ಆ ದೀಪದ ಒಂದು ಸೈಜಿಗೆ ಕರೆಕ್ಟಾಗಿ ಇಟ್ಕೊಂಡು ಮತ್ತು ಅಲ್ಲೆಲ್ಲ ಹೂವನ್ನೆಲ್ಲ ಹಾಕಿ ಎಣ್ಣೆಯನ್ನೆಲ್ಲ ಹಾಕಿ ದೀಪ ಹಚ್ಚಿದೆ. ಈ ದೀಪನ ಹಚ್ಚೋದು ಬೇಕಾದರೆ ನಾವು ಗಮನ ಲೈಕ್ ಇಂಪಾರ್ಟೆಂಟಾಗಿ ಒಂದು ವಿಷಯನ ಗಮನದಲ್ಲಿ ಇಟ್ಕೋಬೇಕು. ಏನಪ್ಪ ಅಂತಂದರೆ ಡೈರೆಕ್ಟಾಗಿ ನಾವು ಬೆಂಕಿ ಕಡ್ಡಿಯಿಂದ ದೀಪನ ಹಚ್ಚಬಾರ್ದು. ಫಸ್ಟು ಬೆಂಕಿ ಕಡ್ಡಿಯಿಂದ ಗಂಧದ ಕಡ್ಡಿಗೆ ದೀಪವನ್ನು ಹಚ್ಚಿಟ್ಕೊಂಡು ಗಂಧದ ಕಡ್ಡಿ.
ಗಂಧದ ಕಡ್ಡಿಯಿಂದ ನಾವು ದೀಪವನ್ನು ಬೆಳಗಿಸ್ಬೇಕು. ಆ್ಯಕ್ಚುಲಿ ಈ ವಿಚಾರ ಕೂಡ ನನಗೆ ಗೊತ್ತಿರಲಿಲ್ಲ. ನನ್ನ ಅತ್ತೆ ನನಗೆ ಈ ವಿಚಾರ ಹೇಳಿದ್ದು, ಈ ಥರ ಹೀಗೆ ಮಾಡಬೇಕು ಅಂತ. ಹಿಂದೆ ಎಲ್ಲ ಈ ಪದ್ಧತಿ ಇತ್ತು ಏನೋ ಅಂತ ನನಗಂತೂ ಖಂಡಿತ ಗೊತ್ತಿಲ್ಲ. ಬಟ್ ಈಗ ಇದನ್ನು ನಾವು ಮಾಡ್ತಾ ಇದ್ದೀವಿ. ಆ್ಯಂಡ್ ನಂತರನೇ ಕೂಡ ತುಂಬ ಜನ ದೇವಸ್ಥಾನದಲ್ಲಿ ಈ ಥರ ಮುನ್ನೂರ ಅರವತ್ತೈದು ಬತ್ತಿ ಬತ್ತಿಯ ದೀಪಾರಾಧನೆ ಮಾಡಿದ್ದಾರೆ. ಆ ಶಿವನಿಗೆ ಭಕ್ತಿಯಿಂದ ಸಂಕಲ್ಪ ಇಟ್ಕೊಂಡು ಕೋರಿಕೆಯನ್ನು ಇಟ್ಟರೆ ಖಂಡಿತ ಅದು ನೆರವೇರುತ್ತೆ ಅನ್ನೋದು ನಂಬಿಕೆ. ನಾವು ಏನು ಮೇಲೆ ನಂಬಿಕೆ ಇಡ್ತೀವೋ ಏನೋ ಗೊತ್ತಿಲ್ಲ, ಭಗವಂತನ ಮೇಲೆ ನಂಬಿಕೆ ಇಡಬೇಕು. ನಂಬಿಕೆ ಇಟ್ಟು ಭಗವಂತನಿಗೆ ಪೂಜೆಯನ್ನು ಅರ್ಪಿಸಬೇಕು. ಖಂಡಿತವಾಗಿಯೂ ನಮ್ಮ ಒಂದು ಕೋರಿಕೆ ಈಡೇರಿಕೆ ಎಲ್ಲ ನೆರವೇರುತ್ತೆ ಅನ್ನೋದು ನನ್ನ ನಂಬಿಕೆ. ಸೊ ಫೈನಲಿ ನನ್ನ ಒಂದು ದೀಪಾರಾಧನೆಯ ಚಿತ್ರಣ ಈ ಥರ ಇತ್ತು. ನೀವು ನೋಡ್ತಾ ಇರ್ಬೋದು. ಎಲ್ಲವನ್ನು ನೀಟಾಗಿ ಮಾಡಿಟ್ಟು ಶಿವನಿಗೆ ಪೂಜೆಯನ್ನು ಸಲ್ಲಿಸಿದ್ದೆ.
ಆ್ಯಂಡ್ ಈ ದೇವಸ್ಥಾನದಲ್ಲಿ ಇತ್ತೀಚೆಗೆ ಹೊಸ ಶೈಲಿಯಲ್ಲಿ ಒಂದು ಕೆತ್ತನೆಗಳು, ವಿಗ್ರಹಗಳೆಲ್ಲ ಆಗಿದೆ. ಸೊ ಆ ಒಂದು ಅದರ ಪ್ರಯುಕ್ತ ವಿಶೇಷವಾದಂಥ ಪೂಜೆ ಅನ್ನೆಲ್ಲ ಮಾಡಿದರು. ಕಳಶಗಳನ್ನೆಲ್ಲ ಇಟ್ಟು ವಿಧ ವಿಧವಾದ ಅಲಂಕಾರಗಳನ್ನೆಲ್ಲ ಮಾಡಿದರು.
ಕಡೆ ಕಾರ್ತಿಕ ಮಾಸ ಆಗಿರೋದ್ರಿಂದ ದೇವಸ್ಥಾನದಲ್ಲಿ ತುಂಬಾ ಜನ ಇದ್ದರು. ಸೊ ನನಗೆ ಸ್ವಲ್ಪ ದರ್ಶನ ಆಗೋದು ಲೇಟ್ ಆಯಿತು. ನಾನು ಹೋಗಿದ್ದು ಆರು ಮುಕ್ಕಾಲ್ಗೆ. ನಾನು ದೇವಸ್ಥಾನದಿಂದ ಹೊರಗಡೆ ಬಂದಿದ್ದು ಅರೌಂಡ್ ಸೆವೆನ್ ಫಾರ್ಟಿ ಫೈವ್, ಎಂಟು ಗಂಟೆ ಆಗಿತ್ತು. ನೀವು ನೋಡ್ತಾ ಇರ್ಬೋದು, ತುಂಬ ಜನ ದೇವರಿಗೆ ದೀಪಾಲಂಕಾರನೆಲ್ಲ ಮಾಡಿದರು. ಆ್ಯಂಡ್ ಸರದಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಮಾಡಿಕೊಂಡು ತೀರ್ಥ ಪ್ರಸಾದನೆಲ್ಲ ಇಸ್ಕೊಂಡು ಬರೋದು ನಿಜಕ್ಕೂ ಒಂದು ಸಿಕ್ಕಾಪಟ್ಟೆ ಕಷ್ಟ ಅಂತಲೇ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ಆದರೆ ಒಂದೇ ಒಂದು ಖುಷಿ ಏನಪ್ಪ ಅಂತಂದರೆ, ಆ ಮಹದೇಶ್ವರನ ದರ್ಶನ ಮಾಡಿದಾಗ ಇದು ಯಾವುದೂ ಕೂಡ ನಮ್ಮ ತಲೆಗೆ ಬರಲ್ಲ. ನಮ್ಮ ಹಿರೀಕರು ಏನು ಹೇಳ್ತಾರೆ ಅಂದರೆ, ದೇವರ ದರ್ಶನನ ನಾವು ಯಾವತ್ತೂ ಸುಲಭವಾಗಿ ಮಾಡಬಾರ್ದಂತೆ. ಕಷ್ಟದಿಂದ ದೇವರ ದರ್ಶನ ಮಾಡಿದಾಗ ಆ ದೇವರ ಒಂದು ಅನುಗ್ರಹ ನಮಗೆ ಅಷ್ಟೇ ಸ್ಟ್ರಾಂಗ್ ಆಗಿ ಸಿಗುತ್ತೆ ಅಂತ ಹಿರೀಕರು ಹೇಳ್ತಾರೆ.
ಆ್ಯಂಡ್ ಹೊರಗಡೆ ದೀಪಾಲಂಕಾರ ನೋಡ್ತಾನೆ ನಾವು ಒಂದು ಫಿಫ್ಟೀನ್ ಮಿನಿಟ್ಸ್ ಟೈಮ್ ಸ್ಪೆಂಡ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ಆ ರೋಡ್ ಅಂತೂ ಅವತ್ತು ಸಿಕ್ಕಾಬಟ್ಟೆ ಜನಗಳಿಂದ ಕೂಡಿದ್ರು. ನಮಗೆ ಸಿಹಿ ಪೊಂಗಲ್ನ ತೀರ್ಥ ಪ್ರಸ್ ಲೈಕ್ ಪ್ರಸಾದವಾಗಿ ನೀಡಿದರು. ದೇವರ ಒಂದು ಮೆರವಣಿಗೆ ಕೂಡ ಹೋಗಿತ್ತು. ಆ ದೇವರ ಮೆರವಣಿಗೆ ಫುಲ್ ನಿಯರೆಸ್ಟ್ ಇರುವಂಥ ಎಲ್ಲ ಒಂದು ಏರಿಯಾಗಳಲ್ಲಿ ಮುಗಿಸ್ಕೊಂಡು ಫೈನಲಿ ಈ ದೇವಸ್ಥಾನಕ್ಕೆ ಬಂದು ಇಲ್ಲೂ ಕೂಡ ಪೂಜೆಗಳನ್ನೆಲ್ಲ ಮುಗಿಸಿ ಪರ್ಸೇವೆ ಅಂದರೆ ಪುರಿಯನ್ನೆಲ್ಲ ಹಂಚ್ತಾರೆ. ಸೊ ಇದಾಗಿತ್ತು ನನ್ನ ವ್ಲಾಗ್.